ನಮಸ್ಕಾರ ರೈತ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಪ್ರತಿಯೊಬ್ಬ ರೈತರು ಕಾತುರದಿಂದ ಕಾಯ್ತಿರುವ 21ನೇ ಕಂತಿನ ಹಣವು ಇವಾಗ ಬರ್ತಾ ಇದೆ. ಹೌದು ರೈತ ಸ್ನೇಹಿತರೆ, PM ಕಿಸಾನ್ ಯೋಜನೆಯ 21ನೇ ಕಂತಿನ ಹಣದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇಲ್ಲಿದೆ. ಯಾವಾಗ ಈ ಒಂದು ಹಣ ಬಿಡುಗಡೆ ಆಗ್ತಾ ಇದೆ, ಯಾರಿಗೆ ಲಭ್ಯವಿದೆ, ಹಾಗೆಯೇ ಹೇಗೆ ಈ ಒಂದು ಹಣವನ್ನು ನೋಂದಣಿ ಮಾಡಿಕೊಳ್ಬೇಕು ಮತ್ತು eKYC ಹಾಗೂ ಬ್ಯಾಂಕ್ ಲಿಂಕ್ ಮಾಡೋದಾದ್ರೂ ಹೇಗೆ, ಯಾವ ರೈತರಿಗೆ ಈ ಒಂದು ಹಣ ಬರೋದಿಲ್ಲ ಎನ್ನುವ ಮಾಹಿತಿ ನಾನಿವತ್ತು ನಿಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೇನೆ. ನೋಡಿ ರೈತ ಸ್ನೇಹಿತರೆ, PM ಕಿಸಾನ್ ಯೋಜನೆಯ ಹಣವು 2019ರಲ್ಲೇ ಕೊಡಲು ಪ್ರಾರಂಭವಾಗಿದೆ. ಈ ಒಂದು ಯೋಜನೆಯು ಪ್ರಾರಂಭವಾಗಿದೆ. ಇದರ ಅಡಿಯಲ್ಲಿ ದೇಶದ ರೈತರಿಗೆ ಪ್ರತಿ ವರ್ಷ 6,000 ರೂಪಾಯಿ ಹಣವನ್ನು ನೇರವಾಗಿ ರೈತರ ಖಾತೆಗೆ ಹಾಕ್ತಾ ಇದ್ದಾರೆ. 3 ಕಂತುಗಳನ್ನಾಗಿ ಮಾಡಿಕೊಂಡು ಇಲ್ಲಿ 2,000 ರೂಪಾಯಿ ಅಂತೆ ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ DBT ಮೂಲಕ ಹಾಕ್ತಾ ಇದ್ದಾರೆ. ವರ್ಷಕ್ಕೆ 6,000 ರೂಪಾಯಿ ಹಣ ರೈತರಿಗೆ ಸಿಗ್ತಾ ಇದೆ. ಈಗ ಕೆಲವೇ ದಿನಗಳಲ್ಲಿ ಈ ಒಂದು ಹಣವನ್ನು ಕೂಡ ಬಿಡುಗಡೆ ಮಾಡುವ ಸಾಧ್ಯತೆ ಬಹಳಷ್ಟು ಕಂಡು ಬರ್ತಾ ಇದೆ. ಆದ್ರಿಂದ ನೀವೇನಾದ್ರೂ ಇನ್ನೂ ಅರ್ಜಿ ಹಾಕಿಲ್ಲ ಅನ್ನೋದಿದ್ರೆ ಮತ್ತು eKYC ಮಾಡಿಸ್ಬೇಕು ನಾವಿನ್ನೂ ಅರ್ಜಿ ಹಾಕೋದಕ್ಕೆ ಅನ್ನೋರಿದ್ರೆ ಬೇಗ ಬೇಗ ಅರ್ಜಿ ಹಾಕ್ಬೋದು. ಅಥವಾ eKYC ಮಾಡಿಸೋರಿದ್ರು ಬೇಗ ಬೇಗ ಮಾಡಿಸಿ ಈ ಒಂದು ಯೋಜನೆಗೆ ಅರ್ಜಿ ಹಾಕಿದ್ರೆ ಖಂಡಿತವಾಗಿ 21ನೇ ಕಂತಿನ ಹಣ ಕೂಡ ನೀವು ಪಡೆದುಕೊಳ್ತೀರಾ. ಇಲ್ಲಿ 20ನೇ ಕಂತಿನ ಹಣವು ಕೂಡ ಆದಷ್ಟು ಬೇಗ ಎಲ್ಲರೂ ರೈತರು ಕೂಡ ಪಡೆದುಕೊಂಡಿದ್ದಾರೆ. ಹಾಗೆಯೇ ಇಲ್ಲಿ 21ನೇ ಕಂತಿನ ಹಣ ಬಗ್ಗೆ ಕಾಯ್ತಾ ಇದ್ದಾರೆ, ಯಾವಾಗ ಈ ಒಂದು ಹಣವನ್ನು ಬಿಡುಗಡೆ ಆಗುತ್ತೋ ಸರ್ಕಾರ ಅಂತ. ಅದರಿಂದ ಇಲ್ಲಿ 21ನೇ ಕಂತಿನ ಹಣವನ್ನು ಕೂಡ ಈಗ ಸರ್ಕಾರದಿಂದ ಬಿಡುಗಡೆ ಆಗುವ ಮಾಹಿತಿ ಬಹಳಷ್ಟು ಕಂಡು ಬರ್ತಾ ಇದೆ. ಇವಾಗ ಯಾರ್ಯಾರೆಲ್ಲ ಈ ಒಂದು ಹಣವನ್ನು ಪಡೆದುತ್ತಾ ಇದ್ದಾರೆ ಮತ್ತು ಹೇಗೆ ಈ ಒಂದು OTP ಬರೋದ್ರಿಂದ eKYC ಆಗುತ್ತೆ ಮತ್ತು ಯಾರ್ಯಾರು ಈ ಒಂದು ಯೋಜನೆಗೆ ಅರ್ಜಿ ಹಾಕಬಾರದು ಎನ್ನುವ ಮಾಹಿತಿ ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ ರೈತ ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದ ಲೈಕ್ ಅನ್ನು ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇಲ್ಲಿ ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಲ್ಲಿ 2025ರಲ್ಲಿ ಈ ಒಂದು 21ನೇ ಕಂತಿನ ಹಣ ಬಿಡುಗಡೆ ಆಗುವ ಸಾಧ್ಯತೆ ಇದೆ ಅಂತ ಕೂಡ ತಿಳಿಸಲಾಗಿದೆ. ಕೆಲವು ವರದಿಗಳ ಪ್ರಕಾರ ಇಲ್ಲಿ ಡಿಸೆಂಬರ್ವರೆಗೂ ಹೋಗಬಹುದು ಅಂತ ಕೂಡ ತಿಳಿಸಲಾಗಿದೆ. ಆದರೆ ಇಲ್ಲಿ ಸರ್ಕಾರ ನಾವು ಅಕ್ಟೋಬರ್ ತಿಂಗಳಲ್ಲೇ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತೇವೆ ಎನ್ನುವ ಮಾಹಿತಿಯನ್ನು ಕೂಡ ಇಲ್ಲಿ ತಿಳಿಸಲಾಗಿದೆ. ಅದರಿಂದ ನಿಮ್ಮ ಬ್ಯಾಂಕ್ ಖಾತೆಗೆ ಈ ಒಂದು PM ಕಿಸಾನ್ ಯೋಜನೆಯ ಹಣವು ನೇರವಾಗಿ ಬರುತ್ತದೆ. ನಾವು ಅಕ್ಟೋಬರ್ ತಿಂಗಳಲ್ಲಿ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತೇವೆ ಅಂತ ಕೂಡ ಇಲ್ಲಿ ಸರ್ಕಾರದಿಂದ ಸ್ಪಷ್ಟವಾದ ಮಾಹಿತಿ ಬಂದಿದೆ. ಹಾಗೆ ಈ ಒಂದು ಯೋಜನೆ ಅಡಿಯಲ್ಲಿ ಹೇಗೆ ಅರ್ಜಿಯನ್ನು ಹಾಕಬಹುದು ಮತ್ತು ಅರ್ಜಿಯ ಲಾಭವನ್ನು ಪಡೆದುಕೊಳ್ಳೋದು ಹೇಗೆ ಮತ್ತು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದಾದ್ರೆ ಇಲ್ಲಿ ರೈತರ ಕುಟುಂಬದ ಹೆಸರಿನಲ್ಲಿ ಕೃಷಿ ಭೂಮಿ ಇರಬೇಕು. ಅಂದ್ರೆ ಈ ಒಂದು ಯೋಜನೆಗೆ ಅರ್ಜಿ ಹಾಕುವವರ ಒಂದು ಕೃಷಿ ಭೂಮಿ ಅವರ ಹೆಸರಿನಲ್ಲಿ ಇರಬೇಕು ಮತ್ತು ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಬೇಕೇ ಬೇಕು ಮತ್ತು ಆಧಾರ್ ಕಾರ್ಡ್ ಬ್ಯಾಂಕ್ ಪಾಸ್ಬುಕ್ಗೆ ಲಿಂಕ್ ಆಗಿರಬೇಕು ಮತ್ತು eKYC ಮುಗಿಸಿರ್ಬೇಕು ಮತ್ತು ಏನು ಯಾರು ಈ ಒಂದು ಯೋಜನೆಗೆ ಅರ್ಹರಲ್ಲ ಅನ್ನೋದಾದ್ರೆ ಇಲ್ಲಿ ಆದಾಯ ತೆರಿಗೆ ಪಾವತಿಸುವವರು ಅಂದ್ರೆ GST ತುಂಬುವವರೆಗೂ ಕೂಡ ಈ ಒಂದು ಯೋಜನೆಗೆ ಅರ್ಜಿ ಹಾಕಲು ಅರ್ಹರಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಸರ್ಕಾರಿ ಉದ್ಯೋಗಿಗಳು ಅಥವಾ ಅವರ ಕುಟುಂಬದವರಿಗೂ ಕೂಡ ಈ ಒಂದು ಯೋಜನೆಗೆ ಅವಕಾಶ ಇಲ್ಲ ಮತ್ತು 10,000ಕ್ಕಿಂತ ಹೆಚ್ಚು ಪಿಂಚಣಿ ಪಡೆಯುವವರಿದ್ದಾರೆ ಅಂತವ್ರಿಗೂ ಕೂಡ ಇಲ್ಲಿ ನಿವೃತ್ತಿ ಹೊಂದಿದ್ದವರಿಗೂ ಕೂಡ ಈ ಒಂದು ಯೋಜನೆಗೆ ಅರ್ಜಿ ಹಾಕೋದಕ್ಕೆ ಬರೋದೇ ಇಲ್ಲ.
ಅವ್ರಿಗೂ ಕೂಡ ಅರ್ಹರಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಇಲ್ಲಿ ವೈದ್ಯರು, ವಕೀಲರು, ಇಂಜಿನಿಯರ್ಗಳು ಮತ್ತು ಅಕೌಂಟೆಂಟ್ ಮುಂತಾದ ವೃತ್ತಿಪರ ಇದ್ದವ್ರಿಗೂ ಕೂಡ ಈ ಒಂದು ಯೋಜನೆಗೆ ಅರ್ಜಿ ಹಾಕಲು ಅವರಿಗೂ ಅವಕಾಶವಿಲ್ಲ ಸರ್ಕಾರದಿಂದ ತಿಳಿಸಲಾಗಿದೆ. ಈಗ ನೀವೇನಾದ್ರೂ ಈ ಒಂದು eKYC check ಮಾಡ್ಕೋಬೇಕು ಅಥವಾ eKYC ನಮ್ದು ಆಗಿದೆಯಾ ಆಗಿಲ್ವಾ ಅನ್ನೋದಿದ್ರೆ ಏನ್ ಮಾಡ್ಬೇಕಂದ್ರೆ, ನೀವು CSC ಕೇಂದ್ರಕ್ಕೆ ಹೋಗಿ ಒಂದ್ಸರಿ ಭೇಟಿ ಕೊಟ್ಟು eKYC ನಮ್ದು ಮಾಡಿಸಿದ್ದೇವೆ ನೋಡಿ ಆಗೇತಾ ಇಲ್ವಾ ಅಂತ ಕೂಡ ಅವ್ರನ್ನನ್ನು ಕೇಳಿ ಕನ್ಫರ್ಮ್ ಮಾಡಿಕೊಳ್ಳಿ. eKYC ಅಗತ್ಯವಿದೆ ಅದಕ್ಕೋಸ್ಕರ. ಮತ್ತು ನೀವೇನಾದ್ರೂ eKYC ಇನ್ನೂ ಮಾಡಿಸಿಲ್ಲ ಅನ್ನೋದಿದ್ರೆ ಬೇಗ ಬೇಗ eKYCಯನ್ನು ಮಾಡಿಸ್ಕೊಳ್ಳಿ. ಮತ್ತು ನಿಮ್ಮ ಮೊಬೈಲ್ ನಂಬರ್ ಯಾವ OTP ಬರುವಂಥದ್ದು, ಯಾವ ಮೊಬೈಲ್ ನಂಬರ್ಗೆ ಅಂದ್ರೆ ಆಧಾರ್ ಕಾರ್ಡ್ ಲಿಂಕ್ ಇರುತ್ತಲ್ವಾ ಆ ನಂಬರ್ಗೆ ಈ ಒಂದು OTP ಬರುವಂಥದ್ದು eKYC ಮಾಡಿಸೋದಕ್ಕಿಂತ ಮುಂಚೆ. ಅದಕ್ಕೋಸ್ಕರ ನೀವೇನಾದ್ರೂ OTP ಅವ್ರಿಗೆ ಹೇಳಿದ್ರೆ ನಿಮ್ಮ eKYC ಖಂಡಿತವಾಗಿ ಆಗುವಂಥದ್ದು. ಅದರಿಂದ ನೀವು ತಕ್ಷಣವೇ ಹೋಗಿ eKYCಯನ್ನು ಪೂರ್ಣಗೊಳಿಸಬೇಕು. ಹಾಗಿದ್ರೆ ಮಾತ್ರ ನಿಮಗೆ ಈ ಒಂದು eKYC ಹಣ ನಿಮಗೆ ಈ ಒಂದು PM ಕಿಸಾನ್ ಯೋಜನೆ ಹಣ ನಿಮಗೆ ಸಿಗುವಂಥದ್ದು. eKYC ಮುಗಿಸಿದ್ರೆ ಮಾತ್ರ ನಿಮಗೆ ಈ ಒಂದು ಹಣ ಸಿಗುವಂಥದ್ದು. ಮತ್ತು ನೀವೇನಾದ್ರೂ ಈ ಒಂದು PM ಕಿಸಾನ್ ಯೋಜನೆ ಹಣ ನಮಗೆ ಬಂದಿದೆಯಾ ಬಂದಿಲ್ವಾ ಅಂತ ನೋಡೋದಿದ್ರೆ ಏನ್ ಮಾಡ್ಬೇಕಂದ್ರೆ, ರೈತರು ತಮ್ಮ ಹೆಸರಿನಲ್ಲಿರುವ ಬೆನಿಫಿಸಿಲಿಟಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡುವ ಅವಕಾಶವಿರುವಂಥದ್ದು. ಹೇಗೆಂದ್ರೆ ನಾವು ಈ ಒಂದು ಕೆಳಗಡೆ ಈ ಒಂದು ವಿಡಿಯೋ ಕೆಳಗಡೆ ಒಂದು ವೆಬ್ಸೈಟ್ ಲಿಂಕ್ ಅನ್ನು ಕೊಟ್ಟಿರ್ತೇವೆ. ಅಲ್ಲಿ ಹೋಗಿ ಬೆನಿಫಿಸಿಲಿಟಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಒಂದು ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ಗೊತ್ತಾಗುವಂಥದ್ದು. ನಿಮ್ಮ ರಾಜ್ಯ ಅದರಲ್ಲಿ ಯಾವುದು ಅಂತ ನಮೂನಿಸಬೇಕು ಮತ್ತು ತಾಲೂಕು ಹಳ್ಳಿ ಯಾವುದು ಅಂತ ಅಲ್ಲಿ ನಮೂನಿಸಿದ್ರೆ ನಿಮ್ಮ ಹೆಸರಿನ ಲಿಸ್ಟಿನಲ್ಲಿ ಹಣ ಬಂದಿದೆಯಾ ಅಥವಾ ಮುಂದಿನ ಕಂತುಗಳಲ್ಲಿ ಈ ಒಂದು ಹಣ ಸಿಗುತ್ತದೆಯಾ ಅಂತ ಕೂಡ ಅದು ನಿಮಗೆ ತಿಳಿಸುವಂಥದ್ದು. ಬೆನಿಫಿಸಿಲಿಟಿ ಸ್ಟೇಟಸ್ ಮೇಲೆ ಆಯ್ಕೆ ಮಾಡಿದ್ರೆ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಮೊಬೈಲ್ ನಂಬರ್ ಕೂಡ ಅಲ್ಲಿ ಪಾವತಿಸಬೇಕಾಗುವಂಥದ್ದು. ಅಲ್ಲಿ ಪಾವತಿಸಿದ್ರೆ ನಿಮಗೆ ಹಣ ಈ ತಿಂಗಳ ಅಂದ್ರೆ ಈ ಒಂದು 21ನೇ ಕಂತಿನ ಹಣ ನಿಮಗೆ ಸಿಗುತ್ತದೆಯಾ ಅಥವಾ ಸಿಗೋದೇ ಇಲ್ವಾ ಅಂತ ಕೂಡ ಆ ಒಂದು ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಇರುವಂತದ್ದು. ಮತ್ತು ಇಲ್ಲಿ ನೀವೇನಾದ್ರೂ ಹೊಸದಾಗಿ ಅರ್ಜಿ ಹಾಕಬೇಕಂತ ಅನ್ನೋರಿದ್ರೆ ಇಲ್ಲಿ PM Kisan government ಇನ್ಗೆ ಹೋಗಿ ಆ ಒಂದು ವೆಬ್ಸೈಟ್ ಲಿಂಕಿಗೆ ಹೋಗಿ ನೀವು ಈ ಒಂದು PM ಕಿಸಾನ್ ಯೋಜನೆಗೆ ಅರ್ಜಿ ಹಾಕ್ಬೋದು. ಅಥವಾ ನಿಮ್ಮ ಮೊಬೈಲ್ ನಂಬರಲ್ಲೂ ನಿಮ್ಮ ಮೊಬೈಲಲ್ಲೂ ಈ ಒಂದು ಯೋಜನೆಯನ್ನು ಅರ್ಜಿ ಹಾಕ್ಬೋದು. ಅಥವಾ ನೀವು CSC ಕೇಂದ್ರಕ್ಕೆ ಹೋಗಿ ಕೂಡ ಅರ್ಜಿ ಹಾಕ್ಬೋದು. ಅವರು ಕೂಡ ನಿಮಗೆ ಹೆಲ್ಪ್ ಮಾಡ್ತಾರೆ. ಇಲ್ಲಿ ಆಧಾರ್ ಕಾರ್ಡ್ ಮುಖ್ಯವಾಗಿ ಬೇಕೇ ಬೇಕು ಮತ್ತು ಮೊಬೈಲ್ ನಂಬರ್ ಕೂಡ ಬೇಕು. ರಾಜ್ಯ, ಜಿಲ್ಲೆ ಯಾವುದು ಅಂತ ಕೂಡ ಅವರಿಗೆ ವರದಿ ನೀಡಬೇಕು ಮತ್ತು ದಾಖಲೆಗಳು, ಅಗತ್ಯವಾದ ದಾಖಲೆಗಳನ್ನು ಅವ್ರಿಗೆ ನೀಡಿದ್ರೆ ನಿಮ್ಮ ಬ್ಯಾಂಕ್ ಖಾತೆ ಸರಿಯಾಗಿರಬೇಕು, ಚಾಲ್ತಿಯಲ್ಲಿರಬೇಕು ಮತ್ತು CSC ಅಥವಾ ನಿಮ್ಮ ಹತ್ತಿರದ ರೈತ ಸೇವಾ ಕೇಂದ್ರಕ್ಕೆ ಹೋಗಿ ನೀವು ಅರ್ಜಿಯನ್ನು ಹಾಕ್ಬೋದು. ಅದರಿಂದ ನೀವು ಈ ಒಂದು ತಿಂಗಳ ಕೊಡುವ ಈ ಒಂದು 2000 ರೂಪಾಯಿ ಹಣವನ್ನು ನೀವು ಪಡೆದುಕೊಳ್ತೀರಾ. PM ಕಿಸಾನ್ ಯೋಜನೆ ಹಣ ನಿಮಗೆ ಬೇಕೇ ಬೇಕು ಅನ್ನೋದಿದ್ರೆ ಬೇಗ ಬೇಗ ಅರ್ಜಿ ಹಾಕಿ. ಈ ಒಂದು ಯೋಜನೆಗೆ ಅರ್ಜಿ ಹಾಕಿದ್ರೆ ಮಾತ್ರ ನಿಮಗೆ ಈ ಒಂದು ಯೋಜನೆ ಹಣ ನಿಮಗೆ ತಿಂಗಳ ಬರುವಂತದ್ದು. 3 ತಿಂಗಳಿಗೆ ಒಮ್ಮೆ ಬರುವ ಈ ಒಂದು ಹಣ ನಿಮ್ಮದಾಗುವಂತದ್ದು. ಇಲ್ಲ ಅಂದ್ರೆ ಈ ಒಂದು ಹಣ ನಿಮಗೆ ಸಿಗೋದೇ ಇಲ್ಲ. ಅದಕ್ಕೆ ನಾನು ಹೇಳಿರುವ ಈ ಒಂದು ಅಗತ್ಯ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ರೈತ ಸೇವಾ ಕೇಂದ್ರಕ್ಕೆ ಹೋಗಿ ನೀವು ಅರ್ಜಿಯನ್ನು ಹಾಕಿ ಅಥವಾ ನಿಮ್ಮ ಹತ್ತಿರ CSC ಕೇಂದ್ರಕ್ಕೆ ಹೋಗಿ ಆದ್ರೂ ಅರ್ಜಿ ಹಾಕಿ. ಯಾವುದೇ ಕಾರಣಕ್ಕೂ ಈ ಒಂದು ಅರ್ಜಿಯನ್ನು ತಪ್ಪಿಸಿದ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಈ ಒಂದು ಹಣ ಸಿಗೋದೇ ಇಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೇನೆ, ಅರ್ಜಿ ಹಾಕಿ ಮತ್ತು 21ನೇ ಕಂತಿನ ಹಣವನ್ನು ನೀವು ಪಡೆದುಕೊಳ್ಳಿ. ಯಾವುದೇ ಕಾರಣಕ್ಕೂ ಈ ಒಂದು ಹಣವನ್ನು ಕಳೆದುಕೊಳ್ಳಬೇಡಿ. ಸರ್ಕಾರದಿಂದ ಕೊಡುವ ಈ ಒಂದು ಹಣವು ನಿಮ್ಮದಾಗಿದೆ, ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ ಅಂತ ಕೂಡ ಹೇಳ್ತೇನೆ. ಮತ್ತು ಇಲ್ಲಿ ಕೆಲವು ರೈತರು ಒಂದಿಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಏನಂದ್ರೆ ಇಲ್ಲಿ ನಮ್ಮ ಬ್ಯಾಂಕ್ ಖಾತೆ ಅಂದ್ರೆ ಅವರ ಬ್ಯಾಂಕ್ ಖಾತೆ ಬದಲಾಯಿಸಿದ್ದಾರೆ ಅಂತೆ, ಅದಕ್ಕೆ ಏನ್ ಮಾಡಬೇಕು, ಈ ಒಂದು ಹಣ ನಮಗೆ ಸಿಗುತ್ತಾ ಸಿಗಲ್ವಾ ಅಂತ ಕೂಡ ಕೇಳಿದ್ದಾರೆ.
ನಿಮ್ಮ ಬ್ಯಾಂಕ್ ಖಾತೆಯನ್ನು ನೀವು ಬದಲಿಸಿದ್ರೆ ಹೊಸ ಖಾತೆಯನ್ನು, ಹೌದು, ಹೊಸ ಖಾತೆ ವಿವರವನ್ನು ರೈತ ಸೇವಾ ಕೇಂದ್ರದಲ್ಲಿ ಅಪ್ಡೇಟ್ ಮಾಡಿಸಬೇಕು. ಹಾಗಿದ್ರೆ ಮಾತ್ರ ಅವರು ಈ ಒಂದು ಹಣವನ್ನು ನಿಮ್ಮ ಬ್ಯಾಂಕ್ ಖಾತೆಗೆ ಈಗ ಬದಲಾಯಿಸಿರೋದಲ್ವಾ, ಆ ಒಂದು ಬ್ಯಾಂಕ್ ಖಾತೆಗೆ ಈ ಒಂದು ಹಣ PM ಕಿಸಾನ್ ಯೋಜನೆ ಹಣ ನಿಮಗೆ ಸಿಗುತ್ತದೆ, ಇಲ್ಲ ಅಂದ್ರೆ ಸಿಗೋದಿಲ್ಲ. ರೈತ ಸೇವಾ ಕೇಂದ್ರಕ್ಕೆ ಹೋಗಿ ಅಪ್ಡೇಟ್ ಮಾಡಿಸಿ. ಮತ್ತು ಇನ್ನೊಬ್ರು ಏನ್ ಕೇಳಿದ್ದಾರೆ ಅಂದ್ರೆ ಹಣ ಜಮೆ ಆಗಿಲ್ಲ ಅಂದ್ರೆ ಏನ್ ಮಾಡ್ಬೇಕಂತ ಕೇಳಿದ್ದಾರೆ. ನಿಮ್ಮದು ಈ ಒಂದು ಹಣ ಜಮಾ ಆಗದ ಕಾರಣ ಏನಿದಾವೆ ಅಂದ್ರೆ eKYC ಮಾಡಿಸ್ಲಿಲ್ಲ ಅಂದ್ರೆ ಈ ಒಂದು ಹಣ ನಿಮಗೆ ಜಮಾ ಆಗೋದಿಲ್ಲ. ಮತ್ತು ಬ್ಯಾಂಕಿಗೆ ನೀವು ಲಿಂಕ್ ಇಲ್ಲ ಅಂದ್ರೆ, ನಿಮ್ಮ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಲಿಂಕ್ ಇಲ್ಲ ಅಂದ್ರೆ ಈ ಒಂದು ಹಣ ನಿಮಗೆ ಜಮಾ ಆಗೋದಿಲ್ಲ. ಮತ್ತು ಅಗತ್ಯವಾದ ದಾಖಲೆಗಳು ಸರಿಯಾಗಿರ್ಬೇಕು, ಅದಕ್ಕೋಸ್ಕರ ನಿಮಗೆ ಈ ಒಂದು ಹಣ ಜಮಾ ಆಗೋದಿಲ್ಲ. ಬೇಗ ಬೇಗ eKYC ಆಗಿಲ್ಲ ಅಂದ್ರೆ eKYC ಮಾಡಿಸ್ಕೊಳ್ಳಿ. ಮತ್ತು ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಲಿಂಕ್ ಇದೆಯೋ ಇಲ್ವಾ ಅಂತ ನೋಡಿ. ಮತ್ತು ಬ್ಯಾಂಕ್ ಪಾಸ್ಬುಕ್ಗೆ ಲಿಂಕ್ ಆಗಿದೆಯೋ ಇಲ್ಲ ಅಂತ ಕೂಡ ಒಂದು ಸರಿ ಚೆಕ್ ಮಾಡಿಸ್ಕೊಳ್ಳಿ. ಮತ್ತು ನಿಮ್ಮ ಅಗತ್ಯ ದಾಖಲೆಗಳು ಸರಿಯಾಗಿದ್ದಾವಾ ಇಲ್ವಾ ಅಂತ ಕೂಡ ಚೆಕ್ ಮಾಡಿಸ್ಕೊಂಡು ಬೇಗ ಬೇಗ ಅರ್ಜಿಯನ್ನು ಹಾಕಿ. ಒಂದೇ ಕುಟುಂಬದಲ್ಲಿ ಇಬ್ಬರು ಅರ್ಜಿ ಹಾಕ್ಬೋದಾ ಅಂತ ಕೂಡ ಕೇಳಿದ್ದಾರೆ. ಒಂದೇ ಕುಟುಂಬದಲ್ಲಿ ಇಬ್ಬರು ಅರ್ಜಿಗೆ ಅವಕಾಶ ಸರ್ಕಾರ ಕೊಟ್ಟಿಲ್ಲ. ಇಲ್ಲ, ಒಂದೇ ಕುಟುಂಬದಲ್ಲಿ ಈ ಒಂದು ಅರ್ಜಿಗೆ ಅವಕಾಶ ಇಲ್ಲ ಅಂತ ಕೂಡ ಸರ್ಕಾರವೇ ತಿಳಿಸಲಾಗಿದೆ. ಅದಕ್ಕೋಸ್ಕರ ಇಲ್ಲಿ ಒಂದೇ ಕುಟುಂಬದಲ್ಲಿ ಇಬ್ಬರು ಅರ್ಜಿ ಹಾಕುವ ಅವಶ್ಯಕತೆ ಇಲ್ಲ. ಒಂದೇಳೆ ಅರ್ಜಿ ಹಾಕಿದ್ರೂ ಕೂಡ ನಿಮಗೆ ಈ ಒಂದು ಹಣ ನಿಮಗೆ ಸಿಗೋದೇ ಇಲ್ಲ. ಸರ್ಕಾರದಿಂದ ಈ ಒಂದು ಮಾಹಿತಿಯನ್ನು ಕೂಡ ಮೊದಲೇ ತಿಳಿಸಲಾಗಿದೆ. ಅದಕ್ಕೋಸ್ಕರ ಈ ಒಂದು ಹಣವನ್ನು ಯಾರ ಹೆಸರಿನಲ್ಲಿ ಭೂಮಿ ಇರುತ್ತದೆಯೋ ಅವರಿಗೆ ಮಾತ್ರ ಈ ಒಂದು ಯೋಜನೆಗೆ ಅರ್ಹರು ಇದ್ದಾರೆ ಅಂತ ಕೂಡ ಇಲ್ಲಿ ಸರ್ಕಾರದಿಂದಲೇ ತಿಳಿಸಲಾಗಿದೆ. ನೋಡಿ ರೈತ ಸ್ನೇಹಿತರೆ, PM ಕಿಸಾನ್ ಯೋಜನೆಯ 21ನೇ ಕಂತಿನ ಹಣವು ಶೀಘ್ರದಲ್ಲೇ ಬರಲಿದೆ. ನೀವು ಇದೇ ಅಂದ್ರೆ ಇಲ್ಲಿ ನಿಮ್ಮ eKYC ಆಗಿಲ್ಲ ಅಂದ್ರೆ ಬೇಗ ಬೇಗ ಮಾಡಿಸ್ಕೊಳ್ಳಿ. ಮತ್ತು ನಿಮ್ಮ ಬೆನಿಫಿಸಿಲಿಟಿ ಸ್ಟೇಟಸ್ ಮೇಲಾದರೂ ಪರಿಶೀಲಿಸಿ ನೋಡ್ಬೋದು, ಖಚಿತಪಡಿಸಿಕೊಳ್ಳಿ ನಮ್ಮದು eKYC ಆಗಿದೆಯಾ ಅಥವಾ ಈ ಒಂದು ಯೋಜನೆಗೆ ನಾವು ಅರ್ಜಿ ಹಾಕಿದ್ದೇವೆ, ಮುಂದಿನ ಕಂತಿನ ಹಣ ನಮಗೆ ಸಿಗುತ್ತದೆ ಅನ್ನೋದಿದ್ರೆ ನೀವು ಬೆನಿಫಿಸಿಲಿಟಿ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಖಂಡಿತವಾಗಿ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗುವಂಥದ್ದು. ನಮಗೂ ಈ ಒಂದು ಹಣ ಬರುತ್ತದೆಯಾ ಬರಲ್ವಾ ಅಂತ ಕೂಡ ಅಲ್ಲಿ ತಿಳಿದುಕೊಳ್ಬೋದು. ನಿಮ್ಮ ಖಾತೆಯ ವಿವರ ಸರಿಯಾಗಿರಬೇಕು ಮತ್ತು ಈ ಮಾಹಿತಿಯನ್ನು ನಿಮ್ಮ ರೈತ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲವಾಗುವಂಥದ್ದು. ಮುಂದಿನ ದಿನದಲ್ಲಿ ಸರ್ಕಾರದಿಂದ ಅಧಿಕೃತವಾದ ದಿನಾಂಕಿನ ಬಗ್ಗೆ ಪ್ರಕಟವಾದ ಕೂಡಲೇ ನಾನು ನಿಮಗೆ ವಿಡಿಯೋ ಮುಖಾಂತರ ಮಾಡಿ ತಿಳಿಸ್ತಾ ಇದ್ದೇನೆ. ಇಲ್ಲಿ ಸರ್ಕಾರ ಬಿಡುಗಡೆ ಬಗ್ಗೆ ಮಾಹಿತಿ ನೀಡಿತ್ತು ಮತ್ತು ಯಾವ ರೈತರಿಗೆ ಇನ್ನೂ ಅವಕಾಶ ಇದೆ ಅಂದ್ರೆ ನಾನು ಹೇಳಿದೆ ಅಲ್ಲ, ಅಷ್ಟು ರೈತರಿಗೆ ಅವಕಾಶವಿದೆ ಅರ್ಜಿ ಹಾಕಲು. ಮತ್ತು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂತ ಕೂಡ ಹೇಳಿದ್ದೇನೆ, ಹಾಗೆ ಎಲ್ಲಿ ಹೋಗಿ ಅರ್ಜಿ ಹಾಕಬೇಕಂತ ಕೂಡ ಹೇಳಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿದ್ರೆ ಮಾತ್ರ ಈ ಒಂದು ವಿಡಿಯೋ ನಿಮಗೆ ಅರ್ಥವಾಗಿತ್ತು ಅಂತ ನಾನು ಭಾವಿಸ್ತೇನೆ. ಏನಾದರೂ ನಿಮಗೆ ಈ ಒಂದು ವಿಡಿಯೋ ಅರ್ಥವಾಗಿದ್ರೆ ಖಂಡಿತವಾಗಿ ನೀವು ಅರ್ಜಿ ಹಾಕಿಲ್ಲ ಅನ್ನೋರಿದ್ರೆ ಬೇಗ ಬೇಗ ಹೋಗಿ ಅರ್ಜಿಯನ್ನು ಹಾಕಿ. ಈ ಒಂದು 21ನೇ ಕಂತಿನ ಹಣ ಪಡೆದುಕೊಳ್ಬೇಕಂದ್ರೆ ಅರ್ಜಿಯ ಅವಶ್ಯಕತೆ ಇದೆ. ಪ್ರತಿಯೊಂದು ಡಾಕ್ಯುಮೆಂಟ್ ಸರಿಯಾಗಿರಬೇಕು. ಅಗತ್ಯವಾದ ದಾಖಲೆಗಳನ್ನು CSC ಕೇಂದ್ರಕ್ಕೆ ಅಥವಾ ರೈತ ಸೇವಾ ಕೇಂದ್ರಕ್ಕೆ ಹೋಗಿ ಅರ್ಜಿಯನ್ನು ಸಲ್ಲಿಸಿ. ಬೇಗ ಬೇಗ ಅರ್ಜಿ ಸಲ್ಲಿಸಿದ್ರೆ, ನೀವು ಎಷ್ಟು ಬೇಗ ಅರ್ಜಿ ಸಲ್ಲಿಸ್ತೀರೋ ಅಷ್ಟು ಬೇಗ ಈ ಒಂದು ಹಣ ನಿಮಗೆ ಸಿಗುವಂಥದ್ದು. ಸರ್ಕಾರದಿಂದ ಕೊಡುವ ಈ ಒಂದು ಹಣವನ್ನು ನೀವು ಪಡೆದುಕೊಳ್ಳಿ ಅಂತ ನಾವು ಭಾವಿಸ್ತೇವೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರದಿಂದ ಪ್ರಕಟವಾಗುವ ದಿನಾಂಕಿನ ಬಗ್ಗೆ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.